ನಮಸ್ತೆ. ಗುರುವಾರದ ಬೆಳಗಿನ ವಿಡಿಯೋ. ರಾಯರು ಎಲ್ಲರಿಗೂ ಆಯಸ್ಸು, ಆರೋಗ್ಯ, ನೆಮ್ಮದಿ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ನೀವು ಯಾವುದಾದ್ರೂ ದೇವಸ್ಥಾನಕ್ಕೋಗಿ, ರಾಯರ ಮಠಕ್ಕೋಗಿ, ಎಲ್ಲೇ ಹೋದ್ರೂ ಮೊದಲು ನಮಗೆ ನೆಮ್ಮದಿ, ಆರೋಗ್ಯ, ಆಯಸ್ಸು ಇಷ್ಟನ್ನು ನೀವು ಕೇಳಬೇಕು. ನಮಗೆ ಮನೆ ಕೊಡಿ, ಆಸ್ತಿ ಕೊಡಿ, ಅದು ಕೊಡಿ, ಯಾವುದನ್ನು ಕೇಳಕ್ಕೆ ಹೋಗಬಾರ್ದು. ಯಾಕೆ ಅಂದರೆ ನಾವು ಆರೋಗ್ಯವಾಗಿದ್ದೀವಿ, ನಾವು ನೆಮ್ಮದಿಯಾಗಿದ್ದೀವಿ, ನಾವು ಚೆನ್ನಾಗಿದ್ದೀವಿ ಅಂದರೆ ನಾವು ಕಷ್ಟಪಟ್ಟು ಸಂಪಾದನೆನ ಮಾಡ್ಕೋಬೋದು. ಜೊತೆಗೆ ರಾಯರೇ ಆಗಲಿ, ನೀವು ಯಾವ ದೇವ್ರನ್ನ ನೀವು ಪೂಜಿಸ್ತೀರಾ, ನಂಬಿದ್ದೀರಾ, ಅವರೇ ಕೊಡ್ತಾರೆ. ನಾವು ಕೇಳ್ದೇ ಕೆಲವೊಂದು ಸಲ ನನಗೆ ರಾಯರು ಕೊಟ್ಟಿದ್ದಾರೆ. ನಾನು ಅಂದ್ಕೊಳ್ದೇ ನನಗೆ ಕೆಲವೊಂದು ರಾಯರು ಅನುಗ್ರಹ ಮಾಡಿಕೊಟ್ಟಿದ್ದಾರೆ. ನಾನು ಯಾವತ್ತೂ ನಂಗೆ ಅದು ಬೇಕು ಇದು ಬೇಕು ಏನನ್ನೂ ಕೇಳಲ್ಲ. ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡ್ತಿದ್ದೀನಿ ಅಂದರೆ ರಾಯರ ಹತ್ರ ಪ್ರಸಾದನ ಇಡ್ತೀನಿ. ಅವ್ರು ಕೊಟ್ಟರೆ ಮಾತ್ರ, ಪ್ರಸಾದ ಕೊಟ್ಟರೆ ಮಾತ್ರ ನಾನು ಆ ಕೆಲಸನ ಮಾಡ್ತೀನಿ. ಇಲ್ಲ ಅಂದರೆ ನಾನು ಯಾವುದೇ ಕಾರಣಕ್ಕೂ ಮಾಡಲ್ಲ. ಯಾಕೆಂದರೆ ಜೀವನದಲ್ಲಿ ರಾಯರನ್ನು ಬಿಟ್ಟು ನಾನು ಆಲ್ರೆಡಿ ತುಂಬ ಪೆಟ್ಟು ತಿಂದಿದ್ದೀನಿ. ಅದಕ್ಕೋಸ್ಕರ ಈಗ ರಾಯರ ಮುಂದೆ ಹೂವು ಇಡ್ತೀನಿ, ಅವರು ಹೂ ಪ್ರಸಾದ ಕೊಟ್ಟರೆ ಮಾತ್ರ ಆ ಕೆಲಸ ಮಾಡ್ತೀನಿ, ಇಲ್ಲ ಅಂದರೆ ನಾನು ಮಾಡಲ್ಲ. ಇವತ್ತು ನಾನು ನಿಮಗೆ ಮಂತ್ರಾಕ್ಷತೆ ಬಗ್ಗೆ ತಿಳಿಸ್ಕೊಡ್ತೀನಿ. ಮಂತ್ರಾಕ್ಷತೆ ದೇವಸ್ಥಾನಕ್ಕೆ ಹೋಗ್ತೀರಾ, ರಾಯರ ಮಠದಲ್ಲಿ ಮಂತ್ರಾಕ್ಷತೆ ಕೊಡ್ತಾರೆ. ಅದನ್ನು ಕೆಲವರು ತಲೆ ಮೇಲೆ ಹಾಕ್ಕೊಂಡು ಹಾಗೆ ಎಲ್ಲೆಲ್ಲೋ ಗೋಡೆ ಸಂಧಿ ಅಲ್ಲಿ ಇಲ್ಲಿ ಇಟ್ಬಿಟ್ಟು ಹೋಗ್ತೀರಾ. ನಿಜವಾಗ್ಲೂ ಮಂತ್ರಾಕ್ಷತೆ ಎಷ್ಟು ಶಕ್ತಿ, ಎಷ್ಟು ಪವರ್ ಇದೆ ಅನ್ನೋದು ನಿಮಗೆ ಗೊತ್ತಿಲ್ಲ. ನಾವು ಎಲ್ಲಾದರೂ ಕೆಲಸದ ಮೇಲೆ ಆಚೆ ಎಲ್ಲಾರ ಹೋಗಬೇಕು ಅಂದಾಗ ನಾನು ಪ್ರತಿ ಬಾರಿ ಮಂತ್ರಾಕ್ಷತೆನ ಇಟ್ಕೊಂಡು ಹೋಗ್ತೀನಿ. ದೇವಸ್ಥಾನಕ್ಕೆ ಹೋದರೆ ಮಂತ್ರಾಕ್ಷತೆನ ನಾನು ಯಾವತ್ತೂ ಆ ಗೋಡೆ ಪಕ್ಕ ಅಲ್ಲೆಲ್ಲೂ ಹಾಕಲ್ಲ. ಮಂತ್ರಾಕ್ಷತೆ ಇನ್ನೂ ಬೇಕು ಇನ್ನೂ ಬೇಕು ಅಂತ ನಾನು ಅಲ್ಲಿ ದೇವಸ್ಥಾನದಲ್ಲಿ ಕೇಳಿ ನಾನು ರಾಯರ ಮಠದಲ್ಲಿ ಈಸ್ಕೊಂಡು ಬರ್ತೀನಿ. ದಯವಿಟ್ಟು ಮಂತ್ರಾಕ್ಷತೆನ ರಾಯರ ಮಠದಿಂದ ನೀವು ತೊಗೊಂಡು ಬಂದರೆ ಒಂದು ಯಾವುದಾದ್ರೂ ಒಂದು ಸ್ಟೀಲ್ ಡಬ್ಬಿ, ಇಲ್ಲ ಅಂದರೆ ತಾಮ್ರದ್ದು ಡಬ್ಬಿ ಅಲ್ಲಿ ಇಡಿ. ನೀವೆಲ್ಲಾದರೂ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಒಂದು ಎರಡು ಕಾಳು ಮಂತ್ರಾಕ್ಷತೆನ ತಲೆ ಮೇಲೆ ಇಟ್ಕೊಂಡು ನಿಮ್ಮ ಪರ್ಸು, ನಿಮ್ಮ ಬ್ಯಾಗ್ಗಳಲ್ಲಿ ಇಟ್ಕೊಂಡೋಗಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ನಮ್ಗೆ ಯಾವುದಾದ್ರೂ ಕೆಟ್ಟ ದೃಷ್ಟಿ ಇಲ್ಲ ಯಾರಾದರೂ ಏನೇ ನಮಗೆ ಮಾಡಿದ್ರೂ ಅದೆಲ್ಲ ಮಂತ್ರಾಕ್ಷತೆ ಹೋಗ್ಲಾಡ್ಸುತ್ತೆ. ಹಾಗಾಗಿ ಮಂತ್ರಾಕ್ಷತೆ ಪವರ್ ಏನು ಅಂತ ನಿಮಗೆ ಗೊತ್ತಿಲ್ಲ. ನನ್ನ ಪರ್ಸಲ್ಲಿ ಇವಾಗ್ಲೂ ರಾಯರ ವಿಗ್ರಹ ಮಂತ್ರಾಕ್ಷತೆ ಇಟ್ಟೇ ಇಟ್ಟಿರ್ತೀನಿ. ನಾನು ಯಾವತ್ತೂ ಮಂತ್ರಾಕ್ಷತೆ ಇಲ್ಲದೆ ಈಚೆ ಹೋಗಲ್ಲ. ಮನೇಲಿ ಮಂತ್ರಾಕ್ಷತೆ ನಾನು ಮರ್ತಿದ್ರೂ ನನ್ನ ಪರ್ಸಲ್ಲಿ ಮಂತ್ರಾಕ್ಷತೆ ಇದ್ದೇ ಇರುತ್ತೆ. ದಯವಿಟ್ಟು ಮಂತ್ರಾಕ್ಷತೆನ ಅಲ್ಲಿ ಇಲ್ಲಿ ಹಾಕಿ ನೀವು ಬೇರೆಯವ್ರು ತುಳಿಯೋ ಥರ ಮಾಡಬೇಡಿ. ದಯವಿಟ್ಟು ಮಂತ್ರಾಕ್ಷತೆ ಕೊಟ್ಟಾಗ ಮಂತ್ರಾಕ್ಷತೆನ ಪೇಪರ್ಗೆ ಹಾಕ್ಕೊಂಡು ಸೀದಾ ಮನೆಗೆ ತೊಗೊಬಂದು ದೇವ್ರ ಮನೇಲಿಡಿ, ಖಂಡಿತ ಒಳ್ಳೆಯದಾಗುತ್ತೆ. ನಮಸ್ತೆ.